ತುಂಬಾ ಜನ ಕೇಳ್ತಾ ಇದ್ದೀರಾ, ಬೆಳಗ್ಗೆ ಟೈಮ್ ನಿಮ್ಮ ಮಗುಗೆ ಬ್ರೇಕ್ಫಾಸ್ಟ್ ಆಗಿ ಏನ ಕೊಡ್ತೀರಾ ಅಂತ ಹೇಳಿ. ನಾನು most of the time Millex ಅವರ ಮದರ್ ರೂಟ್ ಮಿಕ್ಸ್ ನ ಕೊಡ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಲಿ, ಶುಗರ್ ಆಡೆಡ್ ಆಗಿರೋದಾಗ್ಲಿ, ಕಲರ್ಸ್, ಅಡಿಟಿವ್ಸ್ ಏನು ಇರೋದಿಲ್ಲ. ಸೊ ಮಕ್ಕಳು ಹೆಲ್ತ್ಗಂತೂ ತುಂಬಾನೇ ಒಳ್ಳೇದಂತ ಹೇಳ್ತೀನಿ. ನಮ್ಮ ಪಾಪಗೆ ಸ್ವಲ್ಪ ಕಾಫ್ ಆಗಿರೋದ್ರಿಂದ ನಾನು ಹಾಲಲ್ಲಿ ಮಾಡ್ತಾ ಇಲ್ಲ, ನೀರಲ್ಲಿ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಂದ್ರೆ ನೀವು ಹಾಲಲ್ಲಿ ಮಾಡ್ಬೋದು. ಸ್ವಲ್ಪ ಸ್ವೀಟ್ ಆಗಿರ್ಲಿ ಅಂತ ಹೇಳಿ ನಾನು ಆರ್ಗ್ಯಾನಿಕ್ ಆಗಿರುವಂತಹ ಬೆಲ್ಲನ ನಾನು ಯೂಸ್ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಸಕ್ಕರೆ ನಾವು ಯೂಸ್ ಮಾಡಿದ್ದಿಲ್ಲ, ಮಕ್ಕಳಿಗೆ ಅದು ತುಂಬಾ ಪಾಯ್ಸನ್ ಅಂತಾನೆ ಹೇಳ್ತೀನಿ. ನೀವು ಸಹ ಮಕ್ಕಳಿಗೆ ಬೆಲ್ಲನ ಯೂಸ್ ಮಾಡಿ ಮಾಡ್ಕೊಡಿ, ತುಂಬಾ ಇಷ್ಟಪಟ್ಟು ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗಾಗಿ ತಿಂತಾಳೆ. ಟೂ ಸ್ಪೂನ್ಸ್ ಆಫ್ ಮಿಲೆಕ್ಸ್ ಪೌಡರ್ನ ತಗೊಂಡ್ಬಿಟ್ಟು ಅದನ್ನ ನೀರಲ್ಲಿ ನೀವು ಒಂಚೂರು ಲಮ್ಸಿಲ್ದಂಗೆ ನೀಟಾಗಿ ಅದನ್ನ ಕದ್ರಬಿಟ್ಟು ಬಿಸಿನೀರಿಗೆ ಹಾಕಿ ಅಥವಾ ಹಾಲಿಗೆ ಹಾಕಿ ಮಿಕ್ಸ್ ಮಾಡಿ ಅದನ್ನ ಸ್ವಲ್ಪ ಬೇಯಿಸಿದ್ರೆ ಸಾಕು, ಗಟ್ಟಿ ಆಗುತ್ತೆ. ಬೇಕಂದ್ರೆ ತುಪ್ಪ ಸಹ ಆ್ಯಡ್ ಮಾಡ್ಬೋದು ನೀವು, ಇಲ್ಲ ಹಾಗೇನೂ ಸಹ ತಿನ್ನಿಸ್ಬೋದು. ಸೊ ಹಂಗೆ ತಿಂದ್ರೂ ಚೆನ್ನಾಗಿರುತ್ತೆ. ಇದರಲ್ಲಿ red rice, dal, dry fruits ಎಲ್ಲವೂ ಮಿಕ್ಸ್ ಇರೋದ್ರಿಂದ ನಮ್ಮ ಮಕ್ಕಳಿಗೆ ಬೇಕಾಗಿರುವಂತಹ ಮಿನರಲ್ಸ್, ಪ್ರೋಟೀನ್ಸ್ ಎಲ್ಲವೂ ಸಿಗುತ್ತೆ. ನಿಮಗೇನಾದ್ರೂ Millex mother root mix ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ, ಬೈ ಮಾಡಿ ಆ್ಯಂಡ್ ನಿಮ್ಮ ಮಕ್ಕಳಿಗೂ ಸಹ ಇದನ್ನ ಯೂಸ್ ಮಾಡಿ.